So finally ಇಷ್ಟು ವರ್ಷ ನಾವು ಕಾದಿದ್ದಕ್ಕೆ ಇವಾಗ ನಮಗೆ ಆ ದೇವರ ಅನುಗ್ರಹದಿಂದ ಆಗಿ ಬರ್ತಾ ಇದೆ. ಸೊ ಕೇಕ್ ಕಟಿಂಗ್ ಆಯಿತು, ಈಗ ಕರ್ಟನ್ ಓಪನ್ ಸೆರೆಮನಿ. ಸೊ ಬನ್ನಿ ಈಗ ಓಪನ್ ಮಾಡ್ತೀವಿ, ರಿವೀಲ್ ಮಾಡ್ತೀವಿ. ಒಂದು ನಿಮಿಷ ನಿಮಿಷ. 3, 2, 1, start. So hi hello ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಇವತ್ತು ನಮ್ಮ ಮನೆಗೆ ಒಬ್ಬರು ಸ್ಪೆಷಲ್ ಅತಿಥಿ ಪರ್ಮನೆಂಟ್ ಆಗಿರೋಕ್ಕೆ ಬರ್ತಾ ಇದ್ದಾರೆ. ಯಾರ ಸ್ಪೆಷಲ್ ಅತಿಥಿ ಅಂತ ನಿಮಗೆ ಮುಂದೆ ಹೋಗ್ತಾ ತೋರಿಸ್ತೀನಿ. ಇದು ಮಿಡಲ್ ಕ್ಲಾಸ್ ಜನರ ಒಂದು ಆಸೆ ಇರುತ್ತೆ, ಈ ಥರ ಒಂದು ತೊಗೊಬೇಕು ಅಂತ. ಸೊ ಇನ್ನು ಮುಂದೆ ಅದರಿಂದ ನಮಗೂ ಒಳ್ಳೇದಾಗಬೇಕು. ಸೊ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ತುಂಬ ಕಾಯಿಸೋದಿಲ್ಲ. ಸೊ ಹೊಸ ಕಾರ್ ಬುಕ್ ಮಾಡಿದ್ದೀವಿ. ಸೊ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಸೊ ಶೋರೂಮ್ ಹತ್ರ ಹೋದಾಗ ಸಿಗ್ತೀನಿ. ಸೊ ಬನ್ನಿ, ಯಾವ ಕಾರ್ ಬುಕ್ ಮಾಡಿದ್ದೀನಿ, ಹೆಂಗಿದೆ ಫ್ಯೂಚರ್ಸ್ ಅಂತ ನಿಮಗೆ ಅಲ್ಲೇ ತೋರಿಸ್ತೀನಿ. Let's see in showroom. So ಬೆಳಗ್ಗೆಯಿಂದ ಏನೋ ಒಂಥರ ಖುಷಿ ಅದು ಇದು ಆಗಿ ಎಲ್ಲ ಫುಲ್ಲು ರೆಡಿಯಾಗಿ ವೆಯ್ಟ್ ಮಾಡ್ತಾ ಕಾಯ್ತಾ ಇದ್ದೀವಿ. ಸೊ ಹೊಸ ಕಾರ್ ಅಂತೂ ಇಂತೂ ಫೈನಲ್ ಆಗಿ ಮನೆಗೆ ಬಂತು. ಸೊ ನೋಡೋಣ, ಇನ್ನು ಮುಂದೆ ಕಾರ್ ಜೊತೆನೇ ನಮ್ಮ ಓಡಾಟ ಇರುತ್ತೆ. ಏನು ಮಾತಾಡಬೇಕು ಅಂತ ಗೊತ್ತಾಯ್ತಿಲ್ಲ ನನಗೆ, ಅಷ್ಟು ಕನ್ಫ್ಯೂಷನ್ ಆಗಿದ್ದೀನಿ, ಅಷ್ಟು ಖುಷಿ ಆಗ್ತಿದೆ. ಅಂತೂ ಬಂತಲ್ಲಪ್ಪ ನಮ್ಮ ಮನೆಗೂ ಒಂದು ಹೊಸ ಕಾರ್ ಅಂತ. ಬನ್ನಿ ಶೋರೂಮ್ ಹತ್ರ ನಿಮ್ಮನ್ನ ಮಾತಾಡಿಸ್ತೀನಿ ನೋಡಿ, ಅಲ್ಲೇ ಎಲ್ಲ ನೋಡೋಣ. ಸೊ ದೇವರ ಆಶೀರ್ವಾದದಿಂದ ಸೊ ಹೊಸ ಕಾರ್ ಬುಕ್ ಆಗಿದೆ. ಸೊ ಈಗ ಶೋರೂಮ್ ಹತ್ರ ಹೋಗ್ಬೇಕು ನಾವೆಲ್ಲರೂ. ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಸೊ ರೆಡಿ ಆಗ್ತಾ ಇದ್ದೀವಿ. ರೆಡಿ ಆಗಿದ್ದಾರೆ ನಮ್ಮನು, ಅಪ್ಪ ಈಚೆ ವೆಯ್ಟ್ ಮಾಡ್ತಿದ್ದಾರೆ, ಹೋಗ್ಬೇಕು ಇವಾಗ. ಸೊ ಶೋರೂಮ್ ಬಂದಿದ್ದೀವಿ ಡೆಲಿವರಿ ತೊಗೊಂಡೋಗೋಕ್ಕೆ. ಸದ್ಯಕ್ಕೆ ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಇನ್ನೂ ನಮ್ಮ ಬ್ರದರ್ಸ್ ಬರೋದಿದೆ. ಸೊ ಇದೇ ಶೋರೂಮು, ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಇರೋದು. ಸೊ ವೆಯ್ಟ್ ಮಾಡ್ತಿದ್ದೀವಿ, ಸಂಜೆ ಆಯಿತು ಆಲ್ರೆಡಿ. ನೋಡಿ ಗುರು, ಎಷ್ಟು ಕಾರು ಆಲ್ರೆಡಿ ಡೆಲಿವರಿಗೆ ರೆಡಿಯಾಗಿ ನಿಂತ್ಬಿಟ್ಟೈತೆ ಶೋರೂಮ್ ಮುಂದೆ. ಆಲ್ರೆಡಿ ಕತ್ಲಾಗ್ತಾ ಬಂತು, ನಮ್ಮ ಗಾಡಿ ಇನ್ನೂ ಡೆಲಿವರಿಗೆ ರೆಡಿ ಆಗ್ತಿಲ್ಲ, ಯಾಕಂದರೆ ಬೇರೆ ಗಾಡಿಯಲ್ಲಿ ಮುಂದೆ ನಿಲ್ಲಿಸ್ಬಿಟ್ಟಿದ್ದಾರೆ. ಆಗಿದ ತಕ್ಷಣ ನಮ್ಮ ಗಾಡಿ ಡೆಲಿವರಿಗೆ ರೆಡಿ. ಸೊ ನಮಗಿಂತ ಫಸ್ಟು ಇನ್ನೊಂದು ಕಾರು ಆಲ್ರೆಡಿ ಡೆಲಿವರಿಗೆ ರೆಡಿ ಮಾಡ್ತಿದ್ದಾರೆ, ಪೂಜೆ ಮಾಡ್ಕೊಂಡು. ಅವ್ರದ್ದಾದ್ಮೇಲೆ ನಮ್ಮದೇ ನೆಕ್ಸ್ಟ್. ಸೊ ನಾವೆಲ್ಲ ವೆಯ್ಟ್ ಮಾಡ್ತಿದ್ದೀವಿ ನಮ್ಮ ಗಾಡಿಗೆ. ಸಂಜೆ ಆಗೋಯ್ತು ಆಲ್ರೆಡಿ. ಸೊ ಕಾರ್ದು ಓಪನಿಂಗ್ ಸೆರೆಮನಿ ಮಾಡ್ತಿದ್ದಾರೆ. ಸೊ ನಿಮಗೆ ಇವಾಗ ರಿವೀಲ್ ಮಾಡ್ತೀವಿ ನಾವು ಯಾವ ಕಾರ್ ತೊಗೊಂಡಿದ್ದೀವಿ ಅಂತ. So let's see. So ನೋಡ್ತಾ ಇದ್ದೀರಲ್ಲ, ಸೊ ಇದೇ ಕಾರ್ ಇವಾಗ ಓಪನಿಂಗ್ ಸೆರೆಮನಿ ಮಾಡ್ತೀವಿ. ಯಾವ ಕಾರ್ ನಾವು ತೊಗೊತಿದ್ವಿ ಅಂತ ಗೊತ್ತಾಗುತ್ತೆ. ಸೊ ಇಷ್ಟು ದೊಡ್ಡದಾಗಿ ನಿಂತಿದೆಯಲ್ಲ, ಸೊ ಇದೇ ಐರಾವತ ಥರ ಕಲ್ಟ್ ಕ್ಲಾಸಿಕ್ಕು. ಸೊ ರಿವೀಲ್ ಮಾಡ್ತೀವಿ ರೀ ಯಾವುದು ಅಂತ. ಮೋಟರಿಂಗ್. ಓಕೆ, ಸೊ ಇದೇ ಕೇಕ್ HBO motoring cut ಮಾಡಿಸ್ತಿರೋದು ಇವಾಗ.
Congratulation sir.
ಸೊ ಶೋರೂಮಲ್ಲಿ ಒಂದು ಸ್ವಲ್ಪ ಲೈಟಾಗಿ ಪೂಜೆ ಮಾಡಿಕೊಂಡು ದೇವಸ್ಥಾನ ಹತ್ರ ತೊಗೊಂಡೋಗ್ತೀವಿ ಗಾಡಿನ. ಇದೇ ಗಾಡಿ ನಮ್ಮದು Ertiga second variant VXI ಅಂತ ಹೈಬ್ರಿಡಲ್ಲಿ ತೊಗೊತಾ ಇದ್ದಾರೆ, 7 ಸೀಟರ್ ಫ್ಯಾಮ್ಲಿಗೋಸ್ಕರ. ಆಲ್ರೆಡಿ ಚಿಂಟು ಕೂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಸ್ಪೆಸಿಫಿಕೇಷನ್ ಎಲ್ಲ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ ಇದು. ನೋಡ್ತಿದ್ದೀರಲ್ಲ, ಸ್ಮಾರ್ಟ್ ಹೈಬ್ರಿಡ್ ಅಂತ ಮಾರುತಿ ಅವ್ರದ್ದು ಅರ್ಟಿಗಾ. ಸೊ ಲುಕ್ ಎಲ್ಲ ನಿಮಗೆ ಇನೋವಾ ಕ್ರಿಸ್ಟಾ ಟೈಪ್ ಥರನೇ ಇದೆ. ಆಲ್ರೆಡಿ ಆ್ಯಸಸರೀಸ್ ಎಲ್ಲ ಫಿಟ್ಮೆಂಟ್ ಆಗಿದೆ. ಇಲ್ಲೊಂದು ಪೂಜೆ ಮುಗಿಸ್ಕೊಂಡು ಸೆರ್ಮನಿಂಗ್ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ತೊಗೊಂಡೋಗ್ತೀವಿ. ನಮ್ಮಮ್ಮ ಆಲ್ರೆಡಿ ಪೂಜೆ ಇಲ್ಲಿ ಮಾಡ್ತಿದ್ದಾರೆ. ಫಸ್ಟ್ ಪೂಜೆ ಅವರೇ ಮಾಡ್ತಿರೋದು. ಸೊ ಶೋರೂಮಲ್ಲೇ ಇಲ್ಲೇ ಪೂಜೆ ಮಾಡ್ತಾಯಿದ್ದೀವಿ. ಸೊ ದೇವಸ್ಥಾನ ಹತ್ರ ಹೋದಾಗ ಒಂದು ಪೂಜೆ ಮಾಡ್ತೀವಿ.
ಗಾಡಿ ಸ್ಟಾರ್ಟ್ ಮಾಡ್ಕೊ ಫಸ್ಟ್. ಅದು ಯಾವ ಗೇರಲ್ಲಿ ಐತೆ ನೋಡ್ಕೊ. ನಿಧಾನ, ಫುಲ್ಲು ನಿಧಾನ, ಒಂಚೂರು.
ಸೊ ಪೂಜೆ ಮಾಡ್ಸೋಕ್ಕೆ ಕಾರ್ನ ನಾವು ರೆಗ್ಯುಲರ್ ಪೂಜೆ ಮಾಡಿಸೋ ವೆಹಿಕಲ್ಸ್ನೆಲ್ಲ ಇಲ್ಲೇ ಪೂಜೆ ಮಾಡಿಸೋದು. ಗಣೇಶನ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ನೋಡಿ, ನಾವು ಇಲ್ಲೇ ಎಲ್ಲ ರೆಗ್ಯುಲರ್ ಗಾಡಿಗಳಿಗೆ ಪೂಜೆ ಮಾಡಿಸೋದು. ಅಂತೂ ಇಂತೂ ಕಾರು ಪೂಜೆಗೆ ರೆಡಿ ತೊಗೊಂಬಂದ್ವಿ. ಶೋರೂಮಿಂದ ಡೈರೆಕ್ಟಾಗಿ ದೇವಸ್ಥಾನ ಹತ್ರ ತೊಗೊಂಬಂದ್ವಿ. ಇಲ್ಲೊಂದು ಕಡೆ ಪೂಜೆ ಮಾಡಿಸ್ಕೊಂಡು ಡೈರೆಕ್ಟಾಗಿ ಮನೆ ಹತ್ರ ತೊಗೊಂಡೋಗೋದು.
ಮಹಾಗಣಾಧಿಪತಿಂ ನಮಃ. ಓಂ ಗಣನಾಂ ತ್ವಾ ಗಣಪತಿಂ ಭವಾಮಹೇ
ಸೊ ನಮ್ಮ ಗಣೇಶನ ದೇವಸ್ಥಾನ ಹತ್ರನೇ ಪೂಜೆ ಮಾಡ್ತಾ ಇರೋದು. ಕತ್ಲಾಗೋಯ್ತಲ್ವಾ ಎಲ್ಲ.
ಓಂ ನಮೋ
12:30.
ನಾಳಿಕೆಯ ಫಲ ನಿವೇದನಂ ಸಮರ್ಪಯಾಮಿ. ಓಂ ನಮೋ ದೇವತಾಂ.
ಒಬ್ಬರೇ ಬರ್ತಾರೆ, ನೀವು ಹಚ್ಚಿರಿ ಇಲ್ಲ ಬಿಡು.
ಓಂ ನಮೋ ದೇವತಾಂ ಯಜಮಾನಸ್ಯ ದೇವತಾಂ ವೆಂಕಟೇಶ್ ನಾಮಧೇಯಂ ದೇವತಾಂ ದೀರ್ಘಮಾಯುದೇವತಾಭ್ಯಮ ರಕ್ಷಾಂತರ ಶಂ ಓಂ ನಮೋ ದೇವತಾಂ ರಕ್ಷಾಂತರ.
ಸೊ ನೋಡಿದ್ರಲ್ಲ, ಸೊ ಶೋರೂಮಿಂದ ಹೊಸ ಕಾರ್ ತಗೊಂಬಂದು ಗಣೇಶನ ದೇವಸ್ಥಾನದ ಪೂಜೆನೂ ಆಯಿತು. ಸೊ ಇದು ನಮ್ಮ ಇವತ್ತಿನಿಂದ ಒಂದು ಹೊಸ ಒಂದು ಖುಷಿ ಮನೆಗೆ ಇದು ಏನಂತಾರೆ ಆ್ಯಡ್ ಆಯಿತು. ಸೊ ತುಂಬ ಖುಷಿ ಮಿಡಲ್ ಕ್ಲಾಸ್ ಜನಕ್ಕೆ ಫಸ್ಟ್ ಹೇಳ್ದಂಗೆ. ಸೊ ವೈಟ್ ಬಿಳಿ ಐರಾವತ ಬಂದು ನಿಂತಿದ್ದಾರೆ. ಸೊ ಇನ್ಮೇಲಿಂದ ಅದರಿಂದ ನಮ್ಗೆ ಒಳ್ಳೇದಾಗಬೇಕು, ಒಂದು ಅದೃಷ್ಟ ಥರ ನಮಗೆ ಅದಿದೆ ನಮ್ಮ ಜೊತೆಲಿ, ಅದೇ ಖುಷಿ ನಮಗೆ. So new member, new Ertiga Maruti ಅವ್ರದ್ದು. ಸೊ I hope ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಅವ್ರಿಗೆ ಇದು ಆಸೆ ಆಗಿರುತ್ತೆ ಅಂತ ಅನ್ಕೊಂತ, ಸೊ ಈ ನನ್ನ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇಲ್ಲಿಗೆ ನನ್ನ ಈ ಹೊಸ ಕಾರ್, ನ್ಯೂ ಬುಕ್ಡ್ ಕಾರ್ ಮನೆಗೆ ಬಂದಿದೆ ಅತಿಥಿ ವ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ ಜೈ ಗಣೇಶ.